ಜಿಲ್ಲೆಯ ಉನ್ನತ ಅಧಿಕಾರಿಗಳು ಬೇವು ಬೆಲ್ಲ ತಿಂದು ಒಳ್ಳೆಯ ಮಾತನಾಡುವ ಸಂಕೇತವಾಗಿ ಯುಗಾದಿ ಹಬ್ಬ ಆಚರಿಸೋಣ ಹಾಗೂ ಮನಪೂರ್ವಕ ಪ್ರಾರ್ಥನೆ ಸಲ್ಲಿಸಿ ಇಡೀ ವಿಶ್ವಕ್ಕೆ ಶುಭ ಸಂದೇಶ ಸಾರುವ ರಂಜಾನ್ ಆಚರಣೆ ಮಾಡೋಣ. ನಮ್ಮ ಬಾಳ ಪಯಣದಲ್ಲಿ ಹೊಸತನವನ್ನು ತರಲಿ, ಸುಖ ದುಃಖವನ್ನು ಸಮಚಿತ್ತವಾಗಿ ಸ್ವೀಕರಿಸಿ ಹೊಸ ಸಂವತ್ಸರ ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ. ಸಿಹಿ ಕಹಿಯನ್ನು ಸಮಾನವಾಗಿ ಸ್ವೀಕಾರ ಮಾಡುವ ಮನಸ್ಸನ್ನು ದೇವರು ನೀಡಲಿ. ಯಾವ ಭೇದ ಭಾವವಿಲ್ಲದೆ ಎಲ್ಲರೂ ಒಂದಾಗಿ ಅನ್ಯೋನ್ಯತೆ ಭಾವೈಕ್ಯತೆಯಿಂದ ಹಬ್ಬವನ್ನು ಆಚರಿಸೋಣ ಎಂದರು. ಸೋದರತ್ವ ಸಮಾನತೆಯ ಬದುಕಿನಲ್ಲಿ ಸಾಗೋಣ, ದೇವರು ನಾಡಿನ ಸಮಸ್ತ ಜನರಿಗೆ ಆಶೀರ್ವದಿಸಲಿ ಎಂದು ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಜಿ ಪ್ರಭು, ಜಂಟಿ ಕೃಷಿ ನಿರ್ದೇಶಕ ಡಾಕ್ಟರ್ ಎನ್ ರಮೇಶ್, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಉಪನಿರ್ದೇಶಕ ಚೇತನ್ ಕುಮಾರ್, ಜಿಲ್ಲಾ ಶಸ್ತ್ರಚಿಕಿತ್ಸಕ ಡಾಕ್ಟರ್ ಅಸ್ಗರ್ ಬೇಗ್ ರವರು ವಿಶೇಷವಾಗಿ ಶುಭ ಹಾರೈಸಿದರು.
ನಮಸ್ಕಾರ. tumkur ಜಿಲ್ಲೆಯ ಸಮಸ್ತ ನಾಗರಿಕರಿಗೆ ಯುಗಾದಿ ಹಬ್ಬದ ಹಾಗೂ ರಂಜಾನ್ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ತಿಳಿಸಲಿಕ್ಕೆ ಬಯಸ್ತೇನೆ. ಸಾಮರಸ್ಯ, ಏಕತೆ ಹಾಗೂ ಹೊಸತನ, ಸಂಭ್ರಮ ಇವೆಲ್ಲವನ್ನು ಮೈಗೂಡಿಸ್ಕೊಂಡಿರುವಂಥ ಈ ಎರಡೂ ಹಬ್ಬಗಳನ್ನು ನಾವೆಲ್ಲರೂ ಕೂಡ ಅನ್ಯೋನ್ಯತೆಯಿಂದ, ಭ್ರಾತೃತ್ವದಿಂದ ಆಚರಿಸೋಣ ಅನ್ನೋ ಒಂದು ಮಾಹಿತಿಯನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಮತ್ತೊಮ್ಮೆ ಸರ್ವರಿಗೂ ಕೂಡ ನಾನು ಈ ಎರಡೂ ಹಬ್ಬಗಳ ಹಾರ್ದಿಕ ಶುಭಾಶಯಗಳನ್ನು ತಿಳಿಸಲಿಕ್ಕೆ ಬಯಸ್ತೇನೆ. ಧನ್ಯವಾದಗಳು.
ಎಲ್ಲ ಸಮಸ್ತ tumkur ಜಿಲ್ಲೆಯ ಜನತೆಗೆ ಯುಗಾದಿ ಹಾಗೂ ರಂಜಾನ್ ಹಬ್ಬದ ಶುಭಾಶಯಗಳನ್ನು ಕೋರ್ತಾ ಇದ್ದೇವೆ. ಎರಡು ಹಬ್ಬಗಳು ಒಂದಿಂದ ಜೊತೆಗೆ ಒಂದೊಂದು ಬರ್ತಾ ಇದ್ದಾವೆ. ಈ ಒಂದು ಹಬ್ಬದಲ್ಲಿ ಎಲ್ಲರೂ ಕೂಡ ಖುಷಿಯಾಗಿ ಬೇವು ಬೆಲ್ಲವನ್ನು ತಿಂದು ಜೀವನದಲ್ಲಿ ಬರುವಂತಹ ಎಲ್ಲ ಕಷ್ಟ ಸುಖಗಳನ್ನು ಸಮನಾಗಿ ಸ್ವೀಕರಿಸ್ಕೋಬೇಕು ಅಂತ ಹೇಳ್ತಾ, ಎಲ್ಲ ಮತ್ತು ರಂಜಾನ್ ಹಬ್ಬದ ಒಂದು ಏನು ಒಂದು ತಿಂಗಳಿಂದ ಉಪವಾಸ ಇದ್ದಾರೆ ನಮ್ಮ ಮುಸ್ಲಿಂ ಬಾಂಧವರು, ಅವ್ರಿಗೂ ಸಹ ಈ ಒಂದು ಎಲ್ಲ ರೀತಿಯ ಒಳ್ಳೆಯದಾಗಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥಿಸ್ತಾ ಎಲ್ಲರಿಗೂ ಒಳ್ಳೆಯದಾಗಲಿ. ಮತ್ತು ಅದಲ್ಲದೆ ಈ ಬಾರಿ ಯುಗಾದಿ ಮತ್ತು ರಂಜಾನ್ ಒಟ್ಟಿಗೆ ಬಂದಿರೋದ್ರಿಂದ ನಾವು ಏನು ಹಿಂದೂ ಮತ್ತು ಮುಸ್ಲಿಮ್ಸ್ ಅಂತಿದ್ದೀವಿ, ಎಲ್ಲರೂ ಕೂಡ ಸೋದರತ್ವ ಭಾವದಲ್ಲಿ ನಾವು ಒಗ್ಗಟ್ಟಾಗಿ ನಾವು ಬಾಳಬೇಕು, ಜೊತೆಗೆ ನಮ್ಮ ದೇಶವನ್ನು ಕೂಡ ಮುಂದೆ ತೊಗೊಂಡೋಗ್ಬೇಕು ಅನ್ನೋ ಒಂದು ಆಶಯನ ಇಟ್ಕೋಬೇಕು ಅಂತ ಈ ಸಂದರ್ಭದಲ್ಲಿ ಕೇಳ್ತಾ ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ ಅಂತೇಳಿ ನಾನು ದೇವರಲ್ಲಿ ಪ್ರಾರ್ಥಿಸ್ತೀನಿ.
ನಮ್ಮ ಇಲಾಖೆಯ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಅಧೀನದಲ್ಲಿ ಬರುವ ಎಲ್ಲ ಅಧಿಕಾರಿಗೂ, ಸಿಬ್ಬಂದಿಗಳಿಗೂ ಹಾಗೂ ಅಂಗನವಾಡಿ ಕಾರ್ಯಕರ್ತೆಯರು, ಸಹಾಯಕಿಯರು ಮತ್ತು ಎಲ್ಲ ನಮ್ಮ ಯೋಜನೆಯ ಫಲಾನುಭವಿಗಳಿಗೂ ಕೂಡ ಈ ಹಬ್ಬದ ಯುಗಾದಿ ಮತ್ತು ರಂಜಾನ್ ಹಬ್ಬದ ಶುಭಾಶಯಗಳನ್ನು ಹೇಳ್ತೇನೆ.
ಜಿಲ್ಲೆಯ ಎಲ್ಲ ಸಮಸ್ತ ರೈತ ಬಾಂಧವರಿಗೆ ಯುಗಾದಿ ಹಾಗೂ ರಂಜಾನ್ ಹಬ್ಬದ ಶುಭಾಶಯಗಳು.
ನಮಸ್ಕಾರ, ನಾನು ಡಾಕ್ಟರ್ ಅಸ್ಗರ್ ಬೇಗ್, CI, ಜಿಲ್ಲಾ ಶಸ್ತ್ರಚಿಕಿತ್ಸಕರು, ಜಿಲ್ಲಾ ಆಸ್ಪತ್ರೆ tumkur. ಈ ದಿನ ನಾನು ಸಮಸ್ತ ಜನರಿಗೆ ಯುಗಾದಿ ಮತ್ತು ರಂಜಾನ್ ಹಬ್ಬದ ಶುಭಾಶಯ ಹೇಳಕ್ಕೆ ಇಷ್ಟಪಡ್ತೀನಿ. ಏಕೆಂದರೆ ಯುಗಾದಿ ಹೊಸ ವರ್ಷ, ಎಲ್ರಿಗೂ ಹೊಸ ವರ್ಷ ಆರಂಭ ಆಗಲಿ ಮತ್ತು ಸಮೃದ್ಧಿ ಮತ್ತು ಸಂತೋಷವನ್ನು ಸಂಕೇತಿಸುತ್ತದೆ. ಎಲ್ರಿಗೂ ದೇವರು ಈ ಬೇವು ಬೆಲ್ಲ ಸಿಹಿ ಕಹಿ ಜೊತೆಯಲ್ಲಿ ತಮ್ಮ ಜೀವನದ ಸಿಹಿ ಕಹಿಲಿ ಬದಲಾವಣೆಯಾಗಿ ಬರೀ ಸಿಹಿ ಸಿಗಲಿ ಅಂತ ನಾನು ಹಾರೈಸುತ್ತಾ ಈ ಒಂದು ಯುಗಾದಿ ಹಬ್ಬದ ಶುಭಾಶಯಗಳು ಕೋರುತ್ತಾ, ಮತ್ತು ತದನಂತರ ಈ ರಂಜಾನ್ ಪವಿತ್ರ ಹಬ್ಬ, ಈ ಒಂದು ಉಪವಾಸದ ಹಬ್ಬ, ಉಪವಾಸಗಳ ನಂತರ ಒಂದು ಖುಷಿಯಾಗಿರೋ ಹಬ್ಬ, ಇಡೀ ಜಗತ್ತಿನಲ್ಲಿ ಮುಸ್ಲಿಂ ಬಾಂಧವರು ಈ ಹಬ್ಬವನ್ನು ಆಚರಿಸ್ತಾರೆ. ಇದೇ ರೀತಿ ಸಮಸ್ತ ಜನರಿಗೆ ಈ ರಂಜಾನ್ ಹಬ್ಬದ ಶುಭಾಶಯಗಳು ಕೋರುತ್ತಾ ಅವರಿಗೆ ದೇವರು ನಮ್ಮ ಯುಗಾದಿ ಮತ್ತು ರಂಜಾನ್ ಒಂದೇ ದಿನ ಹಿಂದೆ ಮುಂದೆ ಬಂದಿದೆ. ಈ ಜೊತೆಯಲ್ಲಿ ಈ ಹಬ್ಬಗಳು ಆಚರಣೆ ಮಾಡಲಾದರೆ ಏನಾಗುತ್ತೆ ಅಂದರೆ ಬಾಂಧವ್ಯ ಹೆಚ್ಚಿಗಾಗುತ್ತೆ. ಇಲ್ಲಿ ಯುಗಾದಿ ಜೊತೆಯಲ್ಲಿ ಮುಸ್ಲಿಮರು ಹೋಗ್ತಾರೆ, ರಂಜಾನ್ನಲ್ಲಿ ಹಿಂದೂಗಳು ಬರ್ತಾರೆ. ಜೊತೆಯಲ್ಲಿ ಅಣ್ಣ ತಮ್ಮನ ಥರ, ಅಕ್ಕ ತಂಗಿ ಥರ ಈ ಒಂದು ಹಬ್ಬಗಳನ್ನು ಆಚರಿಸುತ್ತಾ ಒಂದು ಸಾರ್ವಜನಿಕವಾಗಿ ಮಾಧ್ಯಮ ಒಂದು ಈ ಮಾಧ್ಯಮದವರಿಗೆ ನಿಮ್ಮ ಈ ಮಾಧ್ಯಮದಿಂದ ಹೇಳೋಕ್ಕೆ ಏನು ಇಷ್ಟಪಡ್ತೀನಿ ಅಂದರೆ, ಈ ನಮ್ಮ ಜನಾಂಗದಲ್ಲಿ ಭೇದ ಭಾವ ಇಲ್ಲದೆ ನಾವು ಒಂದು ಸುಖವಾಗಿ ಒಂದು ಶಾಂತಿಯಾಗಿ ನಾವು ಜೀವನ ಮಾಡ್ಬೋದು ಅಂತ ಹೇಳ್ತಾ ಮತ್ತೊಮ್ಮೆ ಯುಗಾದಿ ಮತ್ತು ರಂಜಾನ್ ಹಬ್ಬದ ಶುಭಾಶಯಗಳು ಹೇಳುತ್ತಾ ಈ ಮಾತನ್ನು ಮುಗಿಸ್ತೀನಿ.